ನ್ಯೂಸ್ ಅಟ್ ಒನ್ಗೆ ಸ್ವಾಗತ. ನಾನು ರಾಕೇಶ್. ಈ ದಿನದ ಪ್ರಮುಖ ಸುದ್ದಿಗಳನ್ನು ನೋಡೋಣ. ಆದರೆ ಅದಕ್ಕೂ ಮುನ್ನ ಮೊದಲಿಗೆ ಹೆಡ್ಲೈನ್ಸ್. ಉಂಬ್ಳೆಬೈಲು ಸುತ್ತಮುತ್ತ ಕಾಡಾನೆ ಹಾವಳಿ, ಹಲವು ತೋಟ ಹೊಲ ಗದ್ದೆಗಳಿಗೆ ನುಗ್ಗಿ ಬೆಳೆ ನಾಶ. ಶೆಟ್ಟಿಹಳ್ಳಿ ಅಭಯಾರಣ್ಯ ವ್ಯಾಪ್ತಿಯ ಕಾಡಾನೆ ಉಪಟಳಕ್ಕೆ ರೈತ ಕಂಗಾಲು. ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಬಿವಿ ಶ್ರೀನಿವಾಸ್ ಹುಟ್ಟುಹಬ್ಬ. ಶಿವಮೊಗ್ಗ ಯೂತ್ ಕಾಂಗ್ರೆಸ್ನಿಂದ ಮೆಗ್ಗಾನ್ ಆಸ್ಪತ್ರೆಯ ರೋಗಿಗಳಿಗೆ ಬ್ರೆಡ್ ಹಣ್ಣು ವಿತರಣೆ. ಅಬ್ಬಲಗೆರೆ ಗೋಶಾಲೆಗೂ ಮೇವು ವಿತರಣೆ. ಶಿವಮೊಗ್ಗದ ಲಯನ್ ಸಫಾರಿಗೆ ಹೊಸ ಅತಿಥಿಯ ಆಗಮನ. ಮೈಸೂರಿನಿಂದ ಗಂಡು ನೀರಾನೆ ಉಡುಗೊರೆ. ಹೆಣ್ಣು ನೀರಾನೆ ತರಲು ನಡೆದಿದೆ ಪ್ರಯತ್ನ. ಶಿವಮೊಗ್ಗ ಜಿಲ್ಲೆಯ ಗಡಿ ಗ್ರಾಮವಾದ ಉಂಬ್ಳೆಬೈಲು ಸುತ್ತಮುತ್ತ ಕಾಡಾನೆ ಕಾಣಿಸಿಕೊಂಡಿದ್ದು ಗ್ರಾಮಸ್ಥರಲ್ಲಿ ಆತಂಕ ಉಂಟು ಮಾಡಿದೆ. ಶೆಟ್ಟಿಹಳ್ಳಿ ಅಭಯಾರಣ್ಯ ವ್ಯಾಪ್ತಿಯಲ್ಲಿ ಸಂಚರಿಸುವ ಗಂಡು ಕಾಡಾನೆಯು ಇದಾಗಿದ್ದು ಆಗಾಗ ಊರುಗಳಲ್ಲಿಯೂ ಕಾಣಿಸ್ತಾ ಇದೆ. ಸದಾ ಒಂದು ಕಡೆಯಿಂದ ಇನ್ನೊಂದು ಕಡೆ ಸಂಚರಿಸ್ತಾ ಇರುತ್ತೆ. ಈಗ ಅದೇ ಒಂಟಿ ಕಾಡಾನೆ ಉಂಬ್ಳೆಬೈಲು ಗ್ರಾಮದ ಹೊರೆ ವಲಯದಲ್ಲೂ ಕೂಡ ಕಾಣಿಸಿಕೊಂಡಿದೆ. ಹಲವು ತೋಟಗಳಿಗೆ ನುಗ್ಗಿ ಬೆಳೆಯನ್ನ ನಾಶ ಮಾಡಿದೆ. ಕಾಡಾನೆ ಹಾವಳಿಗೆ ರೈತರು ಬೇಸತ್ತು ಹೋಗಿದ್ದು ಅರಣ್ಯ ಇಲಾಖೆಗೆ ಇಡೀ ಶಾಪವನ್ನ ಹಾಕ್ತಾ ಇದ್ದಾರೆ.
ಈ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ನೀಡಲಿಕ್ಕೆ ಆಲ್ದಾರ ಗ್ರಾಮದ ನಿವಾಸಿ ಸಂದೀಪ್ ಅವರು ನಮ್ಮ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಸುದೀಪ್ ಅವರೇ, ಸಂದೀಪ್ ಅವರೇ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಉಂಬ್ಳೆಬೈಲು ಸುತ್ತಮುತ್ತ ಕಾಡಾನೆ ಹಾವಳಿ ಮಿತಿ ಮೀರಿರ್ತಕ್ಕಂಥದ್ದು, ಈ ಕುರಿತಾಗಿ ಅರಣ್ಯ ಇಲಾಖೆಯವರು ಏನು ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ, ಏನ್ ಹೇಳ್ತೀರಾ ಇದರ ವಿಚಾರವಾಗಿ?
ಇಲ್ಲ ಸರ್, ಯಾವುದೇ ಕ್ರಮಗಳನ್ನ ಕೈಗೊಂಡಿಲ್ಲ ಅರಣ್ಯ ಇಲಾಖೆಯವರು. ಇವತ್ತು ಕೂಡ ಒಂದು ನಾಲ್ಕೈದು ಜನ ರೈತರು ಜಮೀನಿಗೆ ನುಗ್ಗಿ ಹಾನಿ ಮಾಡಿದ್ದಾವೆ. ಬಾಳೆ, ಅಡಿಕೆ, ತೆಂಗು, ಭತ್ತ, ಹತ್ತಿ, ಜೋಳ ಇಷ್ಟೆಲ್ಲ ಹಾನಿ ಮಾಡಿದ್ರು ಕೂಡ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ನಾಳೆ ಎಂಟನೇ ತಾರೀಕು ಲಕ್ಕವಳ್ಳಿ ಎಸ್ ಎಫ್ ಆಫೀಸ್ ಎದುರು ಪ್ರತಿಭಟನೆ ಮಾಡ್ಲಿಕ್ಕೆ ರೈತರೆಲ್ಲ ಸಿದ್ಧರಾಗಿದ್ದಾರೆ. ಆದ್ರೂ ಅವ್ರ ಕಡೆಯಿಂದ ಯಾವುದೇ ಒಂದು ರೆಸ್ಪಾನ್ಸ್ ಬರ್ತಾ ಇಲ್ಲ.
ಓಕೆ
ಈಗ ಐಬೆಕ್ಸ್ ಫೆನ್ಸಿಂಗ್ ಮಾಡಿದ್ದಾರೆ ಅರಣ್ಯ ಇಲಾಖೆಯಿಂದ, ಎಲ್ಲ ಕಳಪೆ ಕಾಮಗಾರಿ. ಟ್ರಂಚ್ ಮಾಡಿದ್ದಾರೆ, ಅದು ಅಷ್ಟೇ.
ಓಕೆ ಓಕೆ ಹಾಗೆ ಈ ಕಾಡಾನೆಗಳು ಏನಾದರೂ ದಾಂಗುಡಿಯನ್ನು ಇಟ್ಟವು ಅಂದರೆ ತೋಟಗಳನ್ನೇ ಕೂಡ ಕಾಡುಗಳನ್ನಾಗಿ ಮಾಡ್ಕೊಂಡು ಬಿಡ್ತವೆ. ಈ ಅರಣ್ಯ ಇಲಾಖೆಯವರು ಕ್ರಮ ತಗೊಂಡ್ರು ಪರ್ಯಾಯ ಮಾರ್ಗ ಏನಿದೆ, ಯಾವ ರೀತಿಯಾದಂಥ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತ ನಿಮ್ಮ ಬೇಡಿಕೆ?
ಸರ್, ನಮ್ಮ ಬೇಡಿಕೆ ಇರೋದು ಮೊದ್ಲಿಂದು ಈಗ ಟ್ರಂಚ್ ಒಂದು ಐಬೆಕ್ಸ್ ಫೆನ್ಸಿಂಗ್ ಮಾಡಿದ್ದಾರೆ ಈಗ ಆಲ್ರೆಡಿ. ಬಟ್ ಅದೇನಂದ್ರೆ ನೆಲಕ್ ಬಿದ್ದು ಎಲ್ಲ ಹಾಳಾಗೋಗಿದೆ, ಮೇಂಟೆನೆನ್ಸ್ ಇಲ್ಲ.
ಹೌದು.
ಅದ್ ಹಾಕಿ ಹೋಗಿದ್ದಾರೆ ಬಿಟ್ರೆ ಅದಾದ್ಮೇಲೆ ಈಗ ಒಂದು ಹತ್ತು ವರ್ಷನೇ ಆಯ್ತು ಅನ್ಸುತ್ತೆ.
ಓಕೆ
ಅದಾದ್ಮೇಲೆ ಯಾವುದೇ ಮೇಂಟೆನೆನ್ಸ್ ಇಲ್ಲ.
ಓಕೆ ಓಕೆ
ಅದನ್ನ ಫಸ್ಟ್ ಸರಿ ಮಾಡ್ಬೇಕಾಗುತ್ತೆ. ಅದನ್ನ ಮಾಡಿದ್ರೆ ಆನೆಗಳನ್ನ ತಡೆಗಟ್ಟಬಹುದು ಅಂತ ಅನ್ಕೊಂಡಿದೀವಿ. ಅರಣ್ಯ ಅಧಿಕಾರಿಗಳಿಗೆ ಕೇಳಿದ್ರೆ ನಮ್ಮ ಹತ್ರ ಅಮೌಂಟ್ ಇಲ್ಲ, ಫಂಡ್ ಇಲ್ಲ, ಗೌರ್ಮೆಂಟ್ ಇಂದ ಯಾವುದೇ ಫಂಡ್ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ.
ಓಕೆ ಅಲ್ಲ, ಊರುಗಳಲ್ಲಿಯೂ ಕೂಡ ಕಾಣಿಸ್ಕೊಳ್ಳುತ್ತೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಏನಾದರೂ ಪ್ರಾಣಹಾನಿ ಏನಾದರೂ ಸಂಭವಿಸಿದೆಯಾ ಇದರಿಂದ ಏನಾದರೂ?
ಇಲ್ಲ ಇಲ್ಲ ಸರ್, ಪ್ರಾಣಹಾನಿ ಏನು ಆಗಿಲ್ಲ.
ಓಕೆ.
ಈಗ ಒಂದು ಎರಡ್ ತಿಂಗಳಿಂದ ಒಂದ್ ಒಂದ್ ಒಮ್ಮೆ ಗದ್ದೆಗೆ ಹೋದ ಒಬ್ಬ ರೈತ ಫಾರೆಸ್ಟ್ ಒಳಗೆ ಹೋಗಿ ತಪ್ಸ್ಕೊಂಡಿದ್ರು. ಅದು ಟಿವಿ ನೈನ್ ನ್ಯೂಸ್ ಅಲ್ಲೆಲ್ಲ ಬಂದಿತ್ತು.
ಹ್ಞೂ
ಆಮೇಲೆ ಅವರು ಮಧ್ಯಾಹ್ನ ಸಮಯಕ್ಕೆ ಬಂದ್ರು ವಾಪಸ್ಸು.
ಹ್ಞೂ
ಆಮೇಲೆ ಅದನ್ನ ಕೇಳಿದ್ದಕ್ಕೆ ನೀವ್ ಯಾಕೆ ಫಾರೆಸ್ಟ್ ಒಳಗೆ ಹೋಗಿದ್ರಿ ಅಂತ ಕೇಳಿದ್ರು. ಅವ್ರಿಗೆ ಗೊತ್ತಿಲ್ಲ ನಾವು ಹೋಗಿದ್ದು ಜಮೀನೊಳಗೆ ಗದ್ದೆಗೆ ಹೋಗಿದ್ದು, ಗದ್ದೆಯಿಂದ ಆನೆ ಬೆಸ್ಕೊಂಡ್ ಬಂದಾಗ ಗಾಬ್ರಿಲಿ ಓಡ್ಬೇಕಾಗ ಆಗಿದ್ದಂತ ಪರಿಸ್ಥಿತಿ ಬಂದಿತ್ತು.
ಓಕೆ
ಬಟ್ ಆಮೇಲೆ ಹೇಳಿದ್ರು ನಿಮಗೆ ನೋಟಿಸ್ ಕೊಡ್ತೀವಿ ಅಂತ ರೈತರಿಗೆ ಎದುರಿಸಿದ್ರು.
ಓಕೆ
ಮತ್ತೆ ಇದ್ರಲ್ಲಿ ಯಾವುದೇ ರಾಜಕೀಯ ವ್ಯಕ್ತಿಗಳು ಕೂಡ ಯಾವುದೇ ಸಪೋರ್ಟ್ ಮಾಡಿಲ್ಲ. ಇಲ್ಲಿ ಇದೊಂದು ಬಾರ್ಡರ್ ಆಗಿರೋದ್ರಿಂದ ಎರಡ್ ಮೂರು ಕ್ಷೇತ್ರ ಬರುತ್ತೆ. ಬಾರ್ಡರ್ ಆಗಿರೋದ್ರಿಂದ ಯಾವುದೇ ರಾಜಕಾರಣಿಗಳು ತಲೆ ಕೆಡ್ಸ್ಕೊಳ್ತಾ ಇಲ್ಲ, ಇದ್ರ ಬಗ್ಗೆ ಮಾತಾಡ್ತಾನೂ ಇಲ್ಲ ಯಾರು. ಹಾಗಾಗಿ ಅರಣ್ಯ ಇಲಾಖೆಯವರು ಈ ಕಡೆ ತಲೆ ಕೆಡ್ಸ್ಕೊಳ್ತಾ ಇಲ್ಲ ಅವರು.
ಓಕೆ ಸಂದೀಪ್ ಅವರೇ, ಕೊನೆಯದಾಗಿ ನಿಮ್ಮ ಹೋರಾಟದ ಸ್ವರೂಪ ಹೇಗಿರುತ್ತೆ? ಕೊನೆಯದಾಗಿ ಏನು ಹೇಳ್ತಾರೆ?
ಸರ್, ಈಗ ನಾಳೆ ಎಂಟನೇ ತಾರೀಕು ಪ್ರತಿಭಟನೆ ಇಟ್ಕೊಂಡಿದೀವಿ ಲಕ್ಕವಳ್ಳಿ ಎಸ್ ಎಫ್ ಆಫೀಸಲ್ಲಿ. ಅಲ್ಲೂ ನಮಗೆ ಪರಿಹಾರ ಸಿಕ್ಕಿಲ್ಲ ಇದಕ್ಕೆ ಅಂತಾದ್ರೆ ಮುಂದೆ ಉಗ್ರ ಹೋರಾಟ ಮಾಡ್ಬೇಕಾಗುತ್ತೆ ರೈತರೆಲ್ಲ ಸೇರಿ.
Okay okay thank you Sandeep ಅವರೇ ನಿಮ್ಮೆಲ್ಲ ಮಾಹಿತಿಗಾಗಿ.
ಧನ್ಯವಾದಗಳು ಸರ್.
ಯೂತ್ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರಾದ ಬಿ ವಿ ಶ್ರೀನಿವಾಸ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಮೆಗ್ಗಾನ್ ಆಸ್ಪತ್ರೆಯ ರೋಗಿಗಳಿಗೆ ಬ್ರೆಡ್ ಮತ್ತು ಹಣ್ಣು ಹಂಪಲನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಎಚ್ ಪಿ ಗಿರೀಶ್, ಪ್ರಧಾನ ಕಾರ್ಯದರ್ಶಿ ಕೆ ರಂಗನಾಥ್, ಪ್ರವೀಣ್ ಮತ್ತಿತರರು ಹಾಜರಿದ್ದರು. ಹಾಗೆ ಅಬ್ಲಗೆರೆ ಗೋಶಾಲೆಯಲ್ಲಿ ಕಾಂಗ್ರೆಸ್ನಿಂದ ಯುವ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಬಿ ವಿ ಶ್ರೀನಿವಾಸ್ ಜನ್ಮದಿನಾಚರಣೆಯನ್ನು ಆಚರಿಸಲಾಯಿತು. ಗೋವುಗಳಿಗೆ ಬೇಕಾದ ಮೇವನ್ನು ಈ ಸಂದರ್ಭದಲ್ಲಿ ಗೋಶಾಲೆಗೆ ನೀಡಲಾಯಿತು. ಬಿ ವಿ ಶ್ರೀನಿವಾಸ್ ಮೂಲತಃ ಭದ್ರಾವತಿಯವರಾಗಿದ್ದು ರಾಜಕೀಯವಾಗಿ ಶ್ರಮಿಸಿ ಇದೀಗ ರಾಷ್ಟ್ರೀಯ ನಾಯಕರಾಗಿ ಬೆಳೆದಿದ್ದಾರೆ.
ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ನ್ಯಾಷನಲ್ ಪ್ರೆಸಿಡೆಂಟು ಶ್ರೀನಿವಾಸನವರು ಹುಟ್ಟಿದ ಹಬ್ಬ, ಹಾಗಾಗಿ ನಿಮಗೆ ಇವತ್ತು ಹಣ್ಣನ್ನು ಕೊಡ್ತಾ ಇದ್ದೀನಿ, ಹಣ್ಣು ಮತ್ತು thank you. ಹಂಗೆ ಆ ಕಡೆ ಹೋಗಿ
ಅಧ್ಯಕ್ಷ
ಕೊಡು ಕೊಡ್ರಿ.
ಹಣ್ಣು ಕೊಡು, ಹಣ್ಣು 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 ಕೊಡ್ರಿ. ಹಣ್ಣು ಕೊಡು ಅಂತ
ಹಾಂ, ಹಾಗೆ ಹೋಗಿ.
ಕೊಡ್ರಿ ಕೊಡ್ರಿ. ಚೀಲ ಚೀಲ ತಂದು ಈ ಕಡೆ.
ನಮ್ಮೆಲ್ಲರ ನೆಚ್ಚಿನ ನಾಯಕರು, ಶಿವಮೊಗ್ಗ ಜಿಲ್ಲೆಯ ಸುಪುತ್ರ, ರಾಷ್ಟ್ರೀಯ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಬಿ ವಿ ಶ್ರೀನಿವಾಸ್ರವರು ಕಳೆದ ಎರಡು ಕೊರೋನಾ ಅಲೆಗಳಲ್ಲಿ ಮೊದಲನೇ ಅಲೆಯಲ್ಲಿ ಅಸಂಘಟಿತ ಕಾರ್ಮಿಕರಿಗೆ ನೆರವಾಗಿದ್ದಲ್ಲದೆ ಎರಡನೇ ಅಲೆಯಲ್ಲಿ ಸರ್ಕಾರ ಮಾಡಬೇಕಾದಂಥ ಕೆಲಸವನ್ನು ಮನೆ ಮನೆಗೆ ತಲುಪಿಸಿದಂಥ ಒಂದು ಕೀರ್ತಿ ಇವತ್ತು ಏನಾದ್ರು ಇದ್ದರೆ ಸರ್ಕಾರ ಮರೆತರು ಇವತ್ತು ಯುವ ಕಾಂಗ್ರೆಸ್ನ ಪ್ರತಿಯೊಬ್ಬ ಕಾರ್ಯಕರ್ತ ಈ ದೇಶದ ಜನರ ಪರಿಸ್ಥಿತಿಗೆ ನೆರವಾಗುವಂಥ ಸಂದರ್ಭವನ್ನು ಒದಗಿಸಿಕೊಟ್ಟಂತಹ ಬಿ ವಿ ಶ್ರೀನಿವಾಸ್ ಅವರು ಇಡೀ ವಿಶ್ವದ ಪತ್ರಿಕಾ ಮಾಧ್ಯಮಗಳು ಭಾರತದ ಆಕ್ಸಿಜನ್ ಮ್ಯಾನ್ ಎಂದು ಪ್ರಖ್ಯಾತಿಯನ್ನು ಪಡೆದಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರು, ದೇಶಾದ್ಯಂತ ಲಕ್ಷಾಂತರ ಯುವಕರಿಗೆ ಮಾರ್ಗದರ್ಶನ ನೀಡತಕ್ಕಂತಹ ನಮ್ಮ ನಾಯಕರು ಮತ್ತು ಬಿ ವಿ ಶ್ರೀನಿವಾಸ್ ಅಣ್ಣನವರಿಗೆ ಮೊದಲನೇದಾಗಿ ಶಿವಮೊಗ್ಗ ಜಿಲ್ಲಾ ಯುವ ಕಾಂಗ್ರೆಸ್ನ ಎಲ್ಲ ಕಾರ್ಯಕರ್ತರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯನ ತಿಳಿಸ್ತಾ, ಅವರ ಹುಟ್ಟುಹಬ್ಬದ ಪ್ರಯುಕ್ತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಅವರಿಗೆ ಇನ್ನೂ ಆರೋ ಆರೋಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ಶಕ್ತಿಯಲ್ಲಿ ಉಜ್ವಲ ರಾಜಕಾರಣದ ಭವಿಷ್ಯ ಬರಲೆಂದು ಆ ದೇವರಲ್ಲಿ ಪ್ರಾರ್ಥಿಸ್ತಾ ಇವತ್ತು.
ಶಿವಮೊಗ್ಗದ ಲಯನ್ ಸಫಾರಿಗೆ ಹೊಸ ಅತಿಥಿಯ ಆಗಮನವಾಗಿದೆ. ಮೈಸೂರು ಮೃಗಾಲಯದಿಂದ ನೀರಾನೆಯೊಂದನ್ನು ಕರೆತರಲಾಗಿದೆ. ಲಯನ್ ಸಫಾರಿಯಲ್ಲಿ ಮೃಗಾಲಯ ಆರಂಭವಾಗಿರುವ ಹಿನ್ನೆಲೆಯಲ್ಲಿ ನೀರು ಕುದುರೆಯನ್ನ ಮೂರು ದಿನಗಳ ಹಿಂದೆ ತರಲಾಗಿದೆ. ಈ ಪ್ರಾಣಿ ಶಿವಮೊಗ್ಗದ ವಾತಾವರಣಕ್ಕೆ ಹೊಂದಿಕೊಳ್ಳಲಿ ಎಂಬ ಕಾರಣಕ್ಕೆ ಸಾರ್ವಜನಿಕರ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿರಲಿಲ್ಲ ಎಂದು ಲಯನ್ ಸಫಾರಿಯ ಅಧಿಕಾರಿಗಳು ತಿಳಿಸಿದ್ದಾರೆ. ಗಂಡು ನೀರು ಕುದುರೆಯನ್ನ ತರಲಾಗಿದ್ದು, ಹೆಣ್ಣು ನೀರು ಕುದುರೆ ತರಲು ಪ್ರಯತ್ನಗಳು ನಡೆದಿವೆ. ಮೈಸೂರು ಮೃಗಾಲಯದವರು ಈ ಪ್ರಾಣಿಯನ್ನ ಉಡುಗೊರೆಯಾಗಿ ನೀಡಿದ್ದಾರೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಕುರಿತಾಗಿ ಕನ್ನಡ ಮೀಡಿಯಂ ಜೊತೆ ಮಾತನಾಡಲಿಕ್ಕೆ ಅರಣ್ಯಾಧಿಕಾರಿಗಳಾದ ಮುಕುಂದ ಚಂದ್ರ ಅವರು ನೇರವಾಗಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಮುಕುಂದ ಚಂದ್ರ ಅವರೇ.
ನಮಸ್ಕಾರ ಸರ್.
ಲಯನ್ ಸಫಾರಿಗೆ ಹೊಸದಾಗಿ ಒಂದು ನೀರು ಕುದುರೆಯನ್ನ ತರಲಾಗಿದೆ, ಗಂಡು ನೀರು ಕುದುರೆಯನ್ನ. ಏನಿದೆ ಇದ್ರ ವಿಶೇಷತೆ? ಈ ಶಿವಮೊಗ್ಗದ ವಾತಾವರಣಕ್ಕೆ ಹೊಂದ್ಕೊಂಡಿದ್ಯಾ? ಹಾಗೆ ಹೆಣ್ಣು ನೀರು ಕುದುರೆಯನ್ನು ತರಲಿಕ್ಕೂ ಪ್ರಯತ್ನಗಳು ನಡೀತಾ ಇದ್ದಾವೆ. ಇದ್ರ ಕುರಿತಾಗಿ ಹೇಳೋದಾದ್ರೆ.
Yes sir, yes yes sir actually ಈಗ ನಮ್ಮ ಶಿವಮೊಗ್ಗ ಮೃಗಾಲಯ ಮೃಗ ಟೈಗರ್ ಅಂಡ್ ಲಯನ್ ಸಫಾರಿ ಏನಿದೆ ಈಗ ಹೊಸದಾಗಿ ನಿರ್ಮಾಣ ಆಗ್ತಾ ಇದೆ. ಬಹಳಷ್ಟು ಬದಲಾವಣೆ ಆಗಿದೆ. ಹಳೆಯ ಹಳೆಯ ಝೂಗೂ ಈ ಝೂಗೂ ಈಗ ಬಹಳಷ್ಟು ಬದಲಾವಣೆ ಆಗಿದೆ. ಮತ್ತೆ ಸೆಂಟ್ರಲ್ ಝೂ ಸೆಂಟ್ರಲ್ ಝೂ ಅಥಾರಿಟಿಯಿಂದ ನಮಗೆ ಆ ಒಂದು ನಕ ಏನಿದೆ ಮಾಸ್ಟರ್ ಪ್ಲಾನ್ ಅನುಮತಿ ಸಿಕ್ಕ ನಂತರ ಅದರ ಅನುಸಾರ ಕಟ್ತಾ ಇದೀವಿ. ಅದರ ಯೋಜನೆ ಅಡಿನಲ್ಲಿ ಈ ಹೊಸದಾಗಿ ನೀರ್ ಕುದುರೆ ಅಥವಾ ಹಿಪೋಪೊಟ್ಯಾಮಸ್ ಕೂಡ ತರುವಂತ ಯೋಜನೆ ಇತ್ತು. ಈಗ ಅದು ನಮ್ಗೆ ಆ, ಸಾಕಾರವಾಗಿದೆ. ಈ ಹಿಪೋಪೊಟ್ಯಾಮಸ್ ಗಂಡು ಮೂರುವರೆ ವರ್ಷ, ಅದಕ್ಕೆ ಹೆಸರು ದಿಯಾ ಅಂತೇಳಿ ಅದನ್ನ ಮೈಸೂರಿನ ಮೃಗಾಲಯದವರು ನಮಗೆ ಉಡುಗೊರೆ ಹಾಕ್ಬಿಟ್ಟಿದ್ದಾರೆ. ಈ ಒಂದು ಮಧ್ಯ ಕರ್ನಾಟಕದಲ್ಲಿ ಮೈಸೂರು ಮತ್ತು ಬನ್ನೇರುಘಟ್ಟ ಬಿಟ್ಟರೆ ಬೇರೆ ಕಡೆ ಇರ್ಲಿಲ್ಲ. ಸೊ ಅದರಿಂದ ನಮ್ಮ ಶಿವಮೊಗ್ಗ ಸುತ್ತಮುತ್ತಲಿನ ಅಥವಾ ಉತ್ತರ ಕರ್ನಾಟಕ ಭಾಗದ ಅಥವಾ ಹೊರಗಿನವ್ರಿಗೆ ಹಿಪೋಪೊಟ್ಯಾಮಸ್ ಅನ್ನ ನೋಡೋದಕ್ಕೆ ಒಂದು ಅವಕಾಶ ಇಲ್ಲಿ ಸಿಕ್ಕಂತಾಗಿದೆ. ಇದ್ರ ಜೊತೆಗೆ ಇದ್ರ ಜೋಡಿಯಾಗಿ ಇನ್ನೊಂದು ಹೆಣ್ಣು ನೀರು ಕುದುರೆಯನ್ನು ಕೂಡ ನಾವು ತರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಮತ್ತೆ ಇದು ಹಿಪೋಪೊಟ್ಯಾಮಸ್ ಬಂದು ಮೂಲ ಆಫ್ರಿಕಾ ಮೂಲದ ಪ್ರಾಣಿ. ಖಂಡಿತ ಇದು ನಮ್ಮ ವಾತಾವರಣಕ್ಕೆ ಹೊಂದ್ಕೊಳ್ಳುತ್ತೆ. ಇದು ನೀರು ಮತ್ತು ಸ್ವಲ್ಪ ಕೆಸರಿನ ವಾತಾವರಣ, ಅಂತ ವಾತಾವರಣದಲ್ಲಿ ವಾಸ ಮಾಡುವಂತ ಜೀವಿ. ಅಂತ ವಾತಾವರಣವನ್ನ ನಾವು ನಮ್ಮ ಝೂನಲ್ಲಿ ಕ್ರಿಯೇಟ್ ಮಾಡಿದೀವಿ. ಆದ್ರಿಂದ ಪ್ರವಾಸಿಗರು ನಮ್ಮ ಮೃಗಾಲಯಕ್ಕೆ ಭೇಟಿ ನೀಡಿ ಇದನ್ನು ನೋಡಿ ಆನಂದ ಪಡಬೇಕು, ಮತ್ತೆ ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಪಡ್ಕೋಬೇಕು ಅಂತೇಳಿ ನಾವು ಕೇಳ್ತಾ ಇದೀವಿ.
ಅಲ್ಲ, ಆಕ್ಚುಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೆಣ್ಣು ನೀರು ಕುದುರೆಯನ್ನು ತರಲಿಕ್ಕೂ ಕೂಡ ಪ್ರಯತ್ನಗಳು ನಡೀತಾ ಇದ್ದಾವೆ ಅಂತ. ಇದು ಸಂತಾನೋತ್ಪತ್ತಿ ಇಲ್ಲಿ ಇಲ್ಲಿನ ವಾತಾವರಣಕ್ಕೆ ಸಂತಾನೋತ್ಪತ್ತಿ ಹೊಂದ್ಕೊಳ್ಳುತ್ತೆ ಅಂತ ಅನ್ಸುತ್ತಾ ನಿಮಗೆ? ಏನಿದೆ?
ಖಂಡಿತ ಸರ್, ಖಂಡಿತ ಖಂಡಿತ. ಈಗ ಆಲ್ರೆಡಿ ಮೈಸೂರು ಮತ್ತು ಬನ್ನೇರುಘಟ್ಟದಲ್ಲಿ ಇವನ್ ಅದರ ಸಂತಾನೋತ್ಪತ್ತಿ ಇದು ಕೂಡ ಅದ್ಭುತವಾಗಿದೆ,
ಓಕೆ
ಯಾವುದೇ ರೀತಿ ತೊಂದರೆ ಇಲ್ಲ. ಅದರಿಂದ ನಮ್ಮ ಶಿವಮೊಗ್ಗ ವಾತಾವರಣಕ್ಕೆ ಖಂಡಿತ ಹೊಂದ್ಕೊಳ್ಳುತ್ತೆ.
ಓಕೆ ಹಿಪ್ಪೋಪಟಾಮಸ್ನ ತರೋದ್ರ ಮುಖಾಂತರ ಪ್ರವಾಸಿಗರ ಸಂಖ್ಯೆಯಲ್ಲಿ ಹೆಚ್ಚಳವಾಗುತ್ತೆ ಅನ್ನೋ ಅಭಿಪ್ರಾಯ ಕೂಡ ಇದೆ ನಿಮಗೆ?
ಹೌದೌದು, ಖಂಡಿತ. ಯಾಕಂದ್ರೆ ನಮ್ಮ ಮೃಗಾಲಯಗಳು ನಿಂತಿರೋದೇ ಪ್ರವಾಸಿಗರ ಒಂದು ಇದರಿಂದ, ಭೇಟಿಯಿಂದ.
ಓಕೆ
ಅದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಭೇಟಿ ನೀಡಬೇಕು, ಮತ್ತೆ ಆ, ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿಗಳನ್ನ, ಎಜುಕೇಶನ್ ಅನ್ನ ಪಡಿಬೇಕು. ಬರೀ ನೋಡೋದಷ್ಟೇ ಅಲ್ಲ, ಇದಕ್ಕೆ ಸಂಬಂಧಪಟ್ಟ ಶಿಕ್ಷಣವನ್ನು ಕೂಡ ನಮ್ಮ ಝೂನಲ್ಲಿ ಕೊಡುವಂತ ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಅದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ತಾ ಇದೀವಿ.
ಓಕೆ ಓಕೆ ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಮುಕುಂದ್ ಚಂದ್ರ ಅವರೇ.
ನಮಸ್ಕಾರ ಸರ್, thank you.
ಶಿವಮೊಗ್ಗವನ್ನ ಸ್ಮಾರ್ಟ್ ಸಿಟಿ ಅನ್ಬೇಕೋ ಅಥವಾ ಅವಾಂತರ ಸಿಟಿ ಅನ್ಬೇಕೋ ಗೊತ್ತಾಗಲ್ಲ. ಯಾಕಂದ್ರೆ ಸ್ಮಾರ್ಟ್ ಸಿಟಿ ಮಾಡ್ತೀವಿ ಅಂತ ಸರಿ ಇರುವ ರಸ್ತೆಯನ್ನೆಲ್ಲ ಕಿತ್ತು ಹಾಕಿ ರಸ್ತೆಗಳೆಲ್ಲ ಗುಂಡಿಮಯವಾಗಿವೆ. ಯಾರಾದರೂ ರಸ್ತೆಯಲ್ಲಿ ನೀರು ತುಂಬಿರುವ ಗುಂಡಿಯನ್ನ ಸರಿಯಾಗಿ ಗಮನಿಸದೆ ವಾಹನ ಚಲಾಯಿಸಿದ್ರೆ ಅಪಘಾತ ಕಟ್ಟಿಟ್ಟು ಬುತ್ತಿ. ಅರ್ಧಕ್ಕೆ ನಿಂತಿರುವ ಈ ಸ್ಮಾರ್ಟ್ ಸಿಟಿ ಕಾಮಗಾರಿಯಿಂದ ಈಗ ಮತ್ತೊಂದು ಘಟನೆ ಸಂಭವಿಸಿದೆ. ಈ ಕಾಮಗಾರಿಯ ಅವಾಂತರಕ್ಕೆ ಕಾರೊಂದು ಸಿಲುಕಿಕೊಂಡು ಟ್ರಾಫಿಕ್ ಜಾಮ್ ಆಗಿತ್ತು. ಈ ಘಟನೆ ಕಂಡು ಬಂದಿದ್ದು ಬಾಲರಾಜ್ ಅರಸ್ ರಸ್ತೆಯ ಕೆಬಿ ಸರ್ಕಲ್ ಬಳಿ. ಈ ಘಟನೆಯಿಂದ ವಾಹನ ಸವಾರರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಯಿತು. ಅದು ಯಾವಾಗ ಈ ಸ್ಮಾರ್ಟ್ ಸಿಟಿ ಕಾಮಗಾರಿ ಮುಗಿಯುತ್ತೋ ಏನೋ ಅಂತ ಜನಸಾಮಾನ್ಯರು ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಸ್ಮಾರ್ಟ್ ಸಿಟಿ ಬಗ್ಗೆ ಪ್ರತಿನಿತ್ಯವೂ ಒಂದಿಲ್ಲೊಂದು ವರದಿಯನ್ನ ಕನ್ನಡ ಮೀಡಿಯಂ ವಾಹಿನಿ ಕೂಡ ಮಾಡ್ತಾ ಇದೆ. ಅದರ ಅವಾಂತರಗಳನ್ನ ನೀವು ಕೂಡ ಕಣ್ಣಾರೆ ಕೂಡ ಕಂಡಿದ್ದೀರಾ. ಇದು ನಾವು ದೃಶ್ಯದಲ್ಲಿ ಗಮನಿಸ್ತಾ ಇರೋದು ಬಾಲರಾಜ್ ಅರಸ್ ರಸ್ತೆಯ ಕೆ ಬಿ ಸರ್ಕಲ್ ಬಳಿ ನಡೆದಿರೋ ಘಟನೆ. ಕಾರು ಕೆಸರಲ್ಲಿ ಸಿಲ್ಕ್ ಹಾಕೊಂಡು ಅಲ್ಲೇ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿರುವ ದೃಶ್ಯವನ್ನ ನಾವು ನೋಡ್ತಾ ಇದ್ದೇವೆ.
ಅಲ್ಲಲ್ಲೇ ತೆಗೆದಿರೋ ಗುಂಡಿಗಳು, ಇನ್ನು ಸರಿಯಾಗಿರೋ ರಸ್ತೆ ಇದಕ್ಕಿಂತ ಮುಂಚೆನೇ ಎಷ್ಟೋ ನಾರ್ಮಲ್ ಆಗಿತ್ತೋ ಏನೋ. ಸ್ಮಾರ್ಟ್ ಸಿಟಿ ಅಂದ ತಕ್ಷಣ ಶಿವಮೊಗ್ಗ ಜನತೆಗೆ ಒಂದು ಹೊಸ ಭಾಗ್ಯವೇ ಬಂದ ಹಾಗೆ ಅನಿಸಿತ್ತು. ಅಂದರೆ ಸುಸಜ್ಜಿತವಾದಂತಹ ಚರಂಡಿಗಳು, ಸುಸಜ್ಜಿತವಾದಂತಹ ಸಮರ್ಪಕವಾದಂತಹ ರಸ್ತೆಗಳು, ಬೀದಿ ಲೈಟ್ಗಳು, ಹೀಗೆ ಒಂದಿಲ್ಲೊಂದು ಕನಸುಗಳಲ್ಲಿ ತೇಲ್ತಾ ಇದ್ದ ಶಿವಮೊಗ್ಗ ಜನತೆಗೆ ಸ್ಮಾರ್ಟ್ ಸಿಟಿ ಯಾಕಪ್ಪ ಆಯಿತು ಎಂಬ ಗೋಜಲು ನಿರ್ಮಾಣವಾಗುವಂತೆ ಆಗಿದೆ. ಈ ದೃಶ್ಯವನ್ನ ನಿಮಗೆ ನೋಡ್ತಾ ಇದ್ರೆ ಅಕ್ಷರಶಃ ಸ್ಮಾರ್ಟ್ ಸಿಟಿಯ ಭಾಗ್ಯ ಶಿವಮೊಗ್ಗಕ್ಕೆ ಬೇಡಿತ್ತು ಅಂತ ಅನ್ಸುತ್ತೆ. ಅದು ಕಾಮಗಾರಿಯ ಒಂದು ಹಿನ್ನಡೆ ಆಗಿರ್ಬೋದು ಅಥವಾ ಕಾಮಗಾರಿಗಳನ್ನ ತೆಗೆದುಕೊಂಡಿರ್ತಕ್ಕಂಥ ಟೆಂಡರ್ಗಳ ವೈಫಲ್ಯತೆಗಳು ಇರ್ಬೋದು. ಬೇಗ ಮುಗಿಸ್ರಿ, ಆರಂಭವಾದಂತಹ ಕಾಮಗಾರಿಗಳನ್ನ ನಿಮ್ಮ ಸಮಯಾವಧಿಯಲ್ಲೇ, ಸೀಮಿತ ಸಮಾವಧಿಯಲ್ಲೇ ಮುಗಿಸ್ರಿ ಅಂತ ಗ್ರಾಮೀಣಾಭಿವೃದ್ಧಿ ಸಚಿವರು ಮತ್ತು ಈಶ್ವರಪ್ಪರು ಇದಕ್ಕಿಂತ ಮುಂಚೆ ಕೂಡ ಮೀಟಿಂಗ್ ಕರೆದು ಇದಕ್ಕೆ ಸರಿಯಾಗಿ ಆರ್ಡರ್ ಮಾಡಿದ್ರು. ಅದು ಕೂಡ ಅಲ್ಲಲ್ಲೇ ಸ್ಮಾರ್ಟ್ ಸಿಟಿಯ ಕಾಮಗಾರಿಗಳು ಅರ್ಧಕ್ಕೆ ನಿಂತು ಈ ರೀತಿಯಾದಂತಹ ಪೇಚಿಗೆ ಸಿಲುಕಾಕೊಂಡಿವೆ. ಬಾಲರಾಜ ಅರಸ್ ರಸ್ತೆಯ ಕೆ ಬಿ ಸರ್ಕಲ್ ಬಳಿ ಈ ಘಟನೆಯಿಂದ ವಾಹನ ಸವಾರರು ಪರ್ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿರುವ ದೃಶ್ಯವನ್ನ ನಾವು ನೋಡ್ತಾ ಇದ್ದೇವೆ. ಶಿವಮೊಗ್ಗದ ರಾಷ್ಟ್ರೋತ್ಥಾನ ಬಳಗದ ವತಿಯಿಂದ ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡ್ ಸಾವಿರದ ಇಪ್ಪತ್ತು ಮತ್ತು ಶಾಲಾ ಪಠ್ಯಪುಸ್ತಕ ಪರಿಶೀಲನೆ ಏಕೆ ಮತ್ತು ಹೇಗೆ ಎಂಬ ವಿಚಾರ ಸಂಕಿರಣ ಹಮ್ಮಿಕೊಳ್ಳಲಾಗಿತ್ತು.
ಇನ್ವೆಸ್ಟ್ಮೆಂಟ್
ಬಾಲರಾಜ ಅರಸ್ ರಸ್ತೆಯ ನ್ಯಾಯಾಲಯದ ಆವರಣದಲ್ಲಿರುವ ವಕೀಲರ ಭವನದಲ್ಲಿ ಕಾರ್ಯಕ್ರಮ ನಡೆಯಿತು. ಖ್ಯಾತ ಚಿಂತಕ ಹಾಗೂ ಬರಹಗಾರರಾದ ರೋಹಿತ್ ಚಕ್ರತೀರ್ಥ ಅವರು ರಾಷ್ಟ್ರೀಯ ಶಿಕ್ಷಣ ನೀತಿಯ ಕುರಿತು ವಿಷಯ ಮಂಡನೆ ಮಾಡಿದರು. ಕಾರ್ಯಕ್ರಮದಲ್ಲಿ ವಿಶ್ರಾಂತ ಪ್ರಾಧ್ಯಾಪಕರಾದ ಡಾಕ್ಟರ್ ರಾಜಾರಾಮ್ ಹೆಗಡೆ, ವಿಕಾಸ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಎ ಜೆ ರಾಮಚಂದ್ರ ಮತ್ತಿತರರು ಇದ್ದರು.
ಯಾವ ರಾಷ್ಟ್ರ ವಿರೋಧಿ ಶಕ್ತಿಗಳಂತ ಹೇಳುವಾಗ ಅದು ನಾನು ಯಾವುದೇ ಪಕ್ಷ ಪಕ್ಷದ ಬಗ್ಗೆ ಯೋಚನೆ ಮಾಡೋದಿಲ್ಲ. ಆದರೆ ಆ ಆ ಒಂದು ಶಿಕ್ಷಣ ಅನ್ನುವಂಥದ್ದು ಪ್ರಯಾರಿಟಿ ಆಗಬೇಕು. Health and education should be the priority of every political. What we are looking for. ಎಲ್ಲಿಯವರೆಗೆ ಶಿಕ್ಷಕ ಬದಲಾಗುವುದಿಲ್ಲೋ ಅಲ್ಲಿಯವರೆಗೆ ಶಿಕ್ಷಣ ಬದಲಾಗುವುದಿಲ್ಲ. ನಾವು ಡಿಸ್ಕಸ್ ಮಾಡ್ತಾ ಹೋದ್ರೆ ಸಾಕಷ್ಟು ವಿಷಯಗಳ ಬಗ್ಗೆ ನಾವು ಮಾತಾಡಬಹುದು. ಸಮಯ ಇನ್ವೆಸ್ಟ್ಮೆಂಟ್ ಹೇಳಿದ್ದಾರೆ ಇದರಲ್ಲಿ. ಈ ಆರು ಪರ್ಸೆಂಟ್ ಅಂತ ಹೇಳಿರೋದು ನೈನ್ಟೀನ್ ಸಿಕ್ಸ್ಟಿ ಏಟ್ ನ ಪಾಲಿಸಿಲೂ ಹೇಳಿದ್ದಾರೆ, ನೈನ್ಟೀನ್ ಏಯ್ಟಿ ಸಿಕ್ಸ್ ಪಾಲಿಸಿಲೂ ಆರು ಪರ್ಸೆಂಟ್ ಜಿ.
ಶಿವಮೊಗ್ಗದಲ್ಲಿ ರಾಷ್ಟ್ರೋತ್ಥಾನ ಬಳಗದವರು ಒಂದು ವಿಚಾರ ಸಂಕಿರಣವನ್ನು ಇಟ್ಟಿದ್ದಾರೆ. ಇದರಲ್ಲಿ ಎರಡು ವಿಚಾರಗಳನ್ನು ಹೇಳ್ತಾ ಇದ್ದಾರೆ. ಒಂದು, ಪಠ್ಯಪುಸ್ತಕಗಳ ಪರಿಷ್ಕರಣೆ ಏಕೆ ಮತ್ತು ಹೇಗೆ, ಇದು ಒಂದು ವಿಚಾರ. ಮತ್ತು ಎರಡನೇದು ರಾಷ್ಟ್ರೀಯ ಶಿಕ್ಷಣ ನೀತಿ, ಈಗ ಬಂದಿರುವಂಥ ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿಯ ಒಟ್ಟು ಸ್ವರೂಪ ಏನು, ಅದರಲ್ಲಿ ಏನಿದೆ, ಅದರ ಫೀಚರ್ಸ್ ಏನು, ಅದರ ಅಂಶಗಳೇನು, ಅದರಿಂದ ಶಿಕ್ಷಣ ವ್ಯವಸ್ಥೆಯಲ್ಲಿ ಯಾವ ರೀತಿಯ ಬದಲಾವಣೆ ಆಗುತ್ತೆ, ಈ ವಿಚಾರಗಳನ್ನು ಇವತ್ತು ತಿಳಿಸ್ಕೊಡ್ತಾ ಇದ್ದಾರೆ.
ಬಹಳ ಅಗತ್ಯವಾಗಿರುವಂಥ ಎರಡು ವಿಚಾರಗಳು. ಯಾಕಂತ ಹೇಳಿದ್ರೆ ಇವತ್ತು ದೇಶಾದ್ಯಂತ ಈ ರಾಷ್ಟ್ರೀಯ ಶಿಕ್ಷಣ ನೀತಿಯ ವಿಚಾರ ಬಹಳ ಚರ್ಚೆ ಆಗ್ತಾ ಇದೆ. ಅದರ ಜೊತೆಗೆ ನಮ್ಮ ಕರ್ನಾಟಕದಲ್ಲಿ ಪಠ್ಯಪುಸ್ತಕಗಳ ಒಂದು ಪರಿಷ್ಕರಣೆ, ಅದು ಆಗಬೇಕಾ ಬೇಡವಾ, ಆದರೆ ಹೇಗಾಗಬೇಕು, ಈ ಥರದ ವಿಚಾರ ಕೂಡ ನಡೀತಾ ಇದೆ. ಹಾಗಾಗಿ ಕರ್ನಾಟಕಕ್ಕೆ ಈ ಎರಡು ವಿಚಾರಗಳು ಕೂಡ ತುಂಬ ರಿಲೆವೆಂಟು. ಆ ನಿಟ್ಟಿನಲ್ಲಿ ಶಿವಮೊಗ್ಗದಲ್ಲಿ ಮೊದಲ ಬಾರಿಗೆ ಎರಡು ವಿಚಾರಗಳನ್ನು ಒಟ್ಟಿಗೆ ಇಟ್ಟುಕೊಂಡು ನಡೀತಾ ಇರುವಂಥ ವಿಚಾರ ಸಂಕಿರಣ ಇದು. ಈ ರೀತಿಯ ಚರ್ಚೆಗಳು, ವಿಚಾರ ಸಂಕಿರಣಗಳು ರಾಜ್ಯದ ಎಲ್ಲ ಕಡೆಯಲ್ಲೂ ನಡೆಯಬೇಕು ಅನ್ನೋದು ನನ್ನ ಆಶೆ. ಯಾಕಂತ ಹೇಳಿದ್ರೆ ಯಾವುದೇ ವಿಚಾರ ಬಂದರೂ ಕೂಡ ಅದರ ಬಗ್ಗೆ ಜನಸಾಮಾನ್ಯರಲ್ಲಿ ಒಂದಷ್ಟು ಚರ್ಚೆಗಳು ಹುಟ್ಟು ಹುಟ್ಟು ಹುಟ್ಟಬೇಕು. ಅದು ಹುಟ್ಟಿದ್ರೆ ಮಾತ್ರ ಅದರಲ್ಲಿ ಏನಿದೆ, ಈಗ ಉದಾಹರಣೆಗೆ ರಾಷ್ಟ್ರೀಯ ಶಿಕ್ಷಣ ನೀತಿ, ಅದರ ಬಗ್ಗೆ ಚರ್ಚೆ ಆದರೆ ಮಾತ್ರ ಜನಗಳು ಅದರ ಬಗ್ಗೆ ಸೀರಿಯಸ್ ಆಗಿ ಯೋಚನೆ ಮಾಡ್ತಾರೆ. ಅದರಲ್ಲಿ ಏನಿದೆ, ಅದರಲ್ಲಿ ಗುಣಾತ್ಮಕ ಅಂಶಗಳೇನಿದೆ ಅಥವಾ ಋಣಾತ್ಮಕ ಅಂಶಗಳೇನಿದೆ, ಅದರ ಬಗ್ಗೆ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಇಂತಹ ಜನರಲ್ಲಿ ಆ ಒಂದು ಯೋಚನೆಯನ್ನು ಹುಟ್ಟು ಹಾಕುವಂಥ ಕೆಲಸವನ್ನ ಇಲ್ಲಿ ಇವತ್ತು ಶಿವಮೊಗ್ಗದಲ್ಲಿ ರಾಷ್ಟ್ರೋತ್ಥಾನ ಬಳಗದವರು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಬೇರೆ ಕಡೆಗಳಲ್ಲೂ ಕೂಡ ಇವರ ಮಾದರಿಯನ್ನು ಇಟ್ಟುಕೊಂಡು ಬೇರೆಯವರು ಕೂಡ ಚರ್ಚೆಯನ್ನು ಶುರು ಮಾಡಲಿ ಅಂತ.
ಸದ್ಭಾವನಾ ಟ್ರಸ್ಟ್ ವತಿಯಿಂದ ಅಪ್ಪು ಅಮರ ನುಡಿನಮನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇಂದು ಸಂಜೆ ಐದು ಮೂವತ್ತಕ್ಕೆ ಕುವೆಂಪು ರಂಗಮಂದಿರದಲ್ಲಿ ಕಾರ್ಯಕ್ರಮ ನಡೆಯಲಿದೆ. ಶೀಲಾ ಸಂಪಾದನಾ ಮಠದ ಶ್ರೀ ಸಿದ್ಧಲಿಂಗ ಸ್ವಾಮೀಜಿ ಹಾಗೂ ಬಸವ ಕೇಂದ್ರದ ಶ್ರೀ ಬಸವ ಮೌಳಸಿದ್ಧ ಸ್ವಾಮೀಜಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಖ್ಯಾತ ಹಿನ್ನೆಲೆ ಗಾಯಕ ರಾಜೇಶ್ ಕೃಷ್ಣನ್, ಪತ್ರಕರ್ತ ದಿನೇಶ್ ಅಮೀನ್ ಮಟ್ಟು ಮತ್ತು ಸೂಡಾ ಮಾಜಿ ಅಧ್ಯಕ್ಷ ಎನ್ ರಮೇಶ್ ಮುಖ್ಯ ಅತಿಥಿಗಳಾಗಿ ಮತ್ತು ವಿಶೇಷ ಆಹ್ವಾನಿತರಾಗಿ ಖ್ಯಾತ ಗಾಯಕಿ ವಿದುಷಿ ಸುರೇಖಾ ಹೆಗಡೆ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸದ್ಭಾವನಾ ಟ್ರಸ್ಟ್ನ ಅಧ್ಯಕ್ಷ ಎಂ ಶ್ರೀಕಾಂತ್ ವಹಿಸಿಕೊಳ್ಳಲಿದ್ದಾರೆ.
ಕುವೆಂಪು ರಂಗಮಂದಿರದಲ್ಲಿ ನುಡಿನಮನ ಕಾರ್ಯಕ್ರಮ ಅಪ್ಪು ಅಮರ, ಆ ನುಡಿನಮನ ಕಾರ್ಯಕ್ರಮದಲ್ಲಿ ಖ್ಯಾತ ಹಿನ್ನೆಲೆಯ ಗಾಯಕರಾದ ರಾಜೇಶ್ ಕೃಷ್ಣ ಅವರು ಇರ್ತಾರೆ. ಅದೇ ರೀತಿ ಸುರೇಖಾ ಹೆಗಡೆಯವರು ಮತ್ತು ಕಲಾವಿದರು ಏನು ಅಪ್ಪು ಅವರ ಬಗ್ಗೆ ಅವರ ಹಾಡು ಏನಿದೆ ಅವರ ನೆನಪನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ಕುವೆಂಪು ರಂಗಮಂದಿರದಲ್ಲಿ ನಡೀತದೆ. ತಾವೆಲ್ಲರೂ ಕೂಡ ಆಗಮಿಸಬೇಕು, ಆ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಮ್ಮ ಅಪ್ಪು ಅವರ ಆತ್ಮಕ್ಕೆ ಶಾಂತಿ ತರಬೇಕು ಅಂತೇಳಿ ನಾನು.
ಇದೀಗ ಮತ್ತೊಮ್ಮೆ ಹೆಡ್ಲೈನ್ಸ್. ಉಂಬ್ಳೆಬೈಲು ಸುತ್ತಮುತ್ತ ಕಾಡಾನೆ ಹಾವಳಿ, ಹಲವು ತೋಟ ಹೊಲ ಗದ್ದೆಗಳಿಗೆ ನುಗ್ಗಿ ಬೆಳೆ ನಾಶ. ಶೆಟ್ಟಿಹಳ್ಳಿ ಅಭಯಾರಣ್ಯ ವ್ಯಾಪ್ತಿಯ ಕಾಡಾನೆ ಉಪಟಳಕ್ಕೆ ರೈತ ಕಂಗಾಲು. ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಬಿವಿ ಶ್ರೀನಿವಾಸ್ ಹುಟ್ಟುಹಬ್ಬ. ಶಿವಮೊಗ್ಗ ಯೂತ್ ಕಾಂಗ್ರೆಸ್ನಿಂದ ಮೆಗ್ಗಾನ್ ಆಸ್ಪತ್ರೆಯ ರೋಗಿಗಳಿಗೆ ಬ್ರೆಡ್ ಹಣ್ಣು ವಿತರಣೆ, ಅಬ್ಬಲಗೆರೆ ಗೋಶಾಲೆಗೂ ಮೇವು ವಿತರಣೆ. ಶಿವಮೊಗ್ಗದ ಲಯನ್ ಸಫಾರಿಗೆ ಹೊಸ ಅತಿಥಿಯ ಆಗಮನ. ಮೈಸೂರಿನಿಂದ ಗಂಡು ನೀರಾನೆ ಉಡುಗೊರೆ, ಹೆಣ್ಣು ನೀರಾನೆ ತರಲು ನಡೆದಿದೆ ಪ್ರಯತ್ನ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Kannada medium twenty four into seven. ಸಂಭವಿಸು ಸಮಸ್ತರ.